Hi guys, welcome back to Prasanna Dhanush YouTube channel.
Guys, finally Bigg ಬಾಸ್ನ ಒಂದು ಮನೆ ಏನಿದೆ ಮೇಕಿಂಗ್ ವಿಡಿಯೋನ ಬಿಟ್ಟಿದ್ದಾರೆ. ಸೊ ಈಗ ದೊಡ್ಡ ಮನೆ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಎರಡು ವಿಭಾಗ ಆಗ್ತಾ ಇದೆ, ಒಂದು ಸ್ವರ್ಗ, ಇನ್ನೊಂದು ನರಕ. ಸೊ ಆ್ಯಕ್ಚುಲಿ ಈಗ ಮೇಕಿಂಗ್ ಅನ್ನೋದು ಬಿಟ್ಟಿದ್ದಾರೆ ಗೊತ್ತಾ. ಸೊ ಅದರಲ್ಲಿ ನಾವೇನಪ್ಪ ಒಂದು ತಿಳ್ಕೊಬೋದು ಅಂತಂದರೆ, ಮೇಕಿಂಗ್ ಏನು ನಡೀತಾ ಇದೆ. ಸೊ ತುಂಬ ಜನಕ್ಕೆ ಒಂದು ಡೌಟ್ ಇತ್ತು, ಈ ಕಾನ್ಸೆಪ್ಟ್ ಏನಿದೆ ಸ್ವರ್ಗ ನರಕ ಆ್ಯಕ್ಚುಲಿ ಕನ್ನಡದಲ್ಲೇ ಫಸ್ಟ್ ಟೈಮ್ ಬರ್ತಾ ಇರೋದು ಅನ್ನೋದೊಂದು ಸ್ವಲ್ಪ ಕಲ್ಪನೆ ಇದೆ. ಅದನ್ನು ಆ್ಯಕ್ಚುಲಿ ನಾವು ನಿಮಗೆ ಏನು ಅಂತ ಅದನ್ನು ತಿಳಿಸ್ಕೊಡ್ತೀವಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಆ್ಯಕ್ಚುಲಿ ಗೈಸ್, ಪ್ರೀವಿಯಸ್ ಈಗ ಒಂದು 1 ವೀಕ್ ಬ್ಯಾಕು ನಾವು ಈ ಫೋಟೋಸ್ಗಳನ್ನ ರಿಲೀಸ್ ಮಾಡಿದ್ವಿ. ಅಂದರೆ ಲೈಕ್ ಇನ್ನೂ ರೆಡಿ ಆಗ್ತಾ ಇರೋ ಫೋಟೋಸು. ಅದು ತುಂಬ ಜನ ಕಮೆಂಟ್ ಹಾಕಿದ್ರು, ಇದು ಈ ಸಲಿದಲ್ಲ ಹಳೇದು ಯಾವುದೋ ಹಾಕಿದ್ದೀರಾ ಅಂತ.
ಫೇಕ್ ಇದೆ ಲಾಸ್ಟ್ ಸೀಸನ್ ಅಂತ.
ಆ್ಯಕ್ಚುಲಿ ಈ ಸೀಸನ್ನೇ ನಾವು ಸಿಕ್ಕಿರೋದು ಹಾಕಿದ್ದಿದ್ದು.
ಸೊ ನಾವು ಆ್ಯಕ್ಚುಲಿ ಫೇಕ್ ನ್ಯೂಸ್ ಅಪ್ಡೇಟ್ ಎಲ್ಲ ಕೊಟ್ಟು ನಮಗೇನು ಪ್ರಯೋಜನ ಇರುತ್ತಲ್ಲ.
ಎಸ್,
ಸೊ ಈ ಸೀಸನ್ ಸಿಕ್ಕಿರೋದು ನಮ್ಗೆ ಹಾಕಿರೋದಷ್ಟೇ. ಆ್ಯಂಡ್ ತುಂಬ ಜನಕ್ಕೆ ಒಂದು ರೂಮರ್ಸ್ ಹಬ್ಬಿಡ್ತಾ ಇದೆ, ಏನಪ್ಪ ಅಂತಂದರೆ ನಾವು ಫಸ್ಟ್ ಟೈಮ್ ನಾವು ಕನ್ನಡ ಇತಿಹಾಸದಲ್ಲಿ ಈ ಥರ ಮಾಡ್ತಾ ಇರೋದು ಹಾಗೆ ಹೀಗೆ ಅಂತ. ಗೈಸ್, ಆ್ಯಕ್ಚುಲಿ ಅದು ತುಂಬ ಸುಳ್ಳು. ಸೊ ಬಿಗ್ ಬಾಸ್ ಹಿಂದಿ ಸೀಸನ್ 7 ಹೆಲ್ ಆ್ಯಂಡ್ ಹೆವೆನ್ ಅಂತ ಒಂದು ಕಾನ್ಸೆಪ್ಟ್ನ ಮಾಡಿ ಆಲ್ರೆಡಿ ಬಿಟ್ಟಿದ್ದಾರೆ. ಅದೇ ಕಾನ್ಸೆಪ್ಟ್ನ ನಾವು ಒಂದು ಇನ್ಸ್ಪಿರೇಷನ್ ಆಗೋ ಕಾಪಿ ಎರಡು ತೊಗೊಬೋದು. ಆ್ಯಕ್ಚುಲಿ ಹೋಲ್ ಬಿಗ್ ಬಾಸ್ ಇದೆ ಗೊತ್ತಾ, ಮಲಯಾಳಂ, ತೆಲುಗು ಮತ್ತು ಕನ್ನಡ ಆಗಿರ್ಬೋದು, ಇಲ್ಲ ಹಿಂದಿ ಆಗಿರ್ಬೋದು, ಒಬ್ಬರೇ ಅದಕ್ಕೆ ಆರ್ಟ್ ಡೈರೆಕ್ಟರ್ ಆಗಿರೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಏನಿದೆ ಕಲರ್ ಚಾನಲ್ ಅವರು ಒಬ್ಬರೇ ತೊಗೊಂಡಿರೋದು, ಓನರ್ ಒಬ್ಬರೇ. ಸೊ ಅದೇ ರೀತಿ ನಮ್ಮದು ಹಿಂದಿ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ್ದು ನಮಗಿಂತ ಒಂದು 5 ಸೀಸನ್ ಮುಂಚೆನೇ ಬಂದಿತ್ತು, ಅದಾದಮೇಲೆ ನಮ್ಮ ಸೀಸನ್ಗಳು ಬಂದಿದ್ದು. ಸೊ ಅದಕ್ಕೋಸ್ಕರ ಕಾಪಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಎನಿವೇಸ್ ಕಾಪಿ ಅಂತ ಆದ್ರೂ ಕೂಡ ಏನೋ ಕಂಟೆಸ್ಟೆಂಟ್ಗಳು ಬೇರೆ ಇರ್ತಾರೆ ಆ್ಯಂಡ್ ಕ್ಯಾರೆಕ್ಟರ್ಗಳು ಬೇರೆ ಇರುತ್ತೆ. ಅದರಿಂದನೇ ನಮ್ಮ ಕನ್ನಡದವರು ಸಖತ್ತು ಒಂದು ಕ್ಲಿಕ್ ಆಗ್ತಾ ಇರೋದು. TRPಲಿ ಹಿಂದಿನೂ ಮೀರಿಸ್ತಾ ಇದೆ ನಮ್ದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಲ್ಲ ಲಾಸ್ಟ್ ಸೀಸನಿಂದನೇ ಅಷ್ಟೇ ಆಗ್ತಾ ಇರೋದು, ಇಲ್ಲ ಅಂತಂದರೆ ಅಷ್ಟು ಹೋಗ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಎಲ್ಲ ಕಳೆದ 10 ಸೀಸನಲ್ಲೂ ಸಕ್ಸಸ್ ಕಾಣಿಸ್ತಾ ಇದೆ. ಬಟ್ ಲಾಸ್ಟ್ ಸೀಸನ್ ಇಷ್ಟು ಕಾಣಿಸಿಲ್ಲ, ಅಷ್ಟು ವ್ಯೂವರ್ಶಿಪ್ ಎಂಗೇಜ್ ಆಗಿರಲಿಲ್ಲ.
ಬಟ್ ಇಷ್ಟು ಕಾಣಿಸಿರ್ಲಿಲ್ಲ.
ಬಟ್ ಈ ಸತಿ ಬಿಗ್ ಬಾಸ್ ಏನಾಗಿದೆ ಅಂತಂದರೆ, ಓವರ್ ಆಲ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬಿಗ್ ಬಾಸ್ ಬಗ್ಗೆ ಮಾತಾಡೋರು ಕಮ್ಮಿ ಇದ್ರು ಟು ಬಿ ಆನೆಸ್ಟ್. ಸೊ ಲಾಸ್ಟ್ ಸೀಸನ್ಗೂ ಈ ಸೀಸನ್ಗೂ ಸೊ ಏನಾಗಿದೆ ಅಂತಂದರೆ, ಈ ಸೀಸನಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಯೂಟ್ಯೂಬರ್ಸು ಕೂಡ ಕಂಟೆಸ್ಟ್ ಏನೋ ಇದೊಂದು ಕಂಟೆಂಟ್ ಇದೆ ಅಂತ ಮಾಡ್ತಾ ಇದ್ದಾರೆ ಅಂತಂದರೆ ಆ ಥರ ವ್ಯೂವರ್ಶಿಪ್ ಸಿಗ್ತಾ ಇದೆ.
ಹಾಂ ಹೌದು, ಆ್ಯಕ್ಚುಲಿ ಮಾತಾಡಲಿ ಬಿಡಿ ಗೈಸ್, ಯಾಕಂತಂದರೆ ಒಳ್ಳೇದೇ ಅದು.
ಮಾತಾಡಲಿ, ನನಗೇನು ಬೇಜಾರಿಲ್ಲ. ಸೊ ಆ್ಯಕ್ಚುಲಿ ಏನಪ್ಪ ಅಂದರೆ ಸ್ವಲ್ಪ ಕೆಲವೊಂದು ಬೆರಳೆಣಿಕೆಯಷ್ಟು ನಿಮಗೆ ಯೂಟ್ಯೂಬರ್ ಸಿಗ್ತಾ ಇದ್ರು ಇದ್ರ ಬಗ್ಗೆ ಮಾತಾಡಲಿಕ್ಕೆ. ಬಟ್ ಈಗ ಏನಾಗಿದೆ ಅಂತಂದರೆ ಓವರ್ ಆಲ್ ವ್ಲಾಗ್ಸ್ ಮಾಡ್ತಿದ್ದವರು ಕೂಡ ಈಗ ಇದನ್ನ ಈ ಟಾಪಿಕ್ನ ತೊಗೊಂಡು ಮಾತಾಡ್ತಿದ್ದಾರೆ, ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಿ. ಸೊ ನಮ್ದಲ್ದೇ ಬೇರೆ ಬೇರೆ ಅಪ್ಡೇಟ್ಸ್ಗಳು ಕೂಡ ಅವ್ರಿಗೆ ಹೇಳೋಕ್ಕಾಗಲ್ಲ, ಹೊಸದಾಗಿ ಅಪ್ಡೇಟ್ಗಳು ಸಿಕ್ಕರು ಸಿಗೋದು, ಅವ್ರದ್ದು ಕೂಡ ಚಾನಲಲ್ಲಿ ಕೊಡ್ತಾ ಇರ್ತಾರೆ.
ಎಸ್,
ಆ್ಯಂಡ್ ನಾವು ಕೂಡ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀವಿ, ಏನು ಯುನೀಕ್ನೆಸ್ನ ಹುಡುಕೋಣ, ನಮ್ಮ ಚಾನಲ್ಗೆ ಹೆಂಗೆ ಜನಗಳನ್ನ ಇಂಟ್ರಾಕ್ಷನ್ ಮಾಡೋಣ, ವ್ಯೂವರ್ಶಿಪ್ನ ಇಟ್ಕೊಳ್ಳೋಣ ಅನ್ನೋದು ಒಂದು ಮಾಡ್ತಾ ಇರ್ತೀವಿ. ಏನಾರೋ ಒಂದು ಸ್ವಲ್ಪ ಸಂಶೋಧನೆ ಅಂತ ಹೇಳ್ತಾರೆ ಗೊತ್ತಾ, ಅದನ್ನು ಮಾಡ್ತಾ ಇರ್ತೀವಿ ಆ್ಯಕ್ಚುಲಿ.
ಆ್ಯಂಡ್ ಗೈಸ್, ನೀವು ಪ್ರೋಮೋ ನೋಡಿದ್ದೀರಾ ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಸ್ವರ್ಗ ನರಕ ಕಾನ್ಸೆಪ್ಟ್ ಸೆಟ್ ಹೆಂಗಿತ್ತು ಅಂತ.
ಸೊ ಗೈಸ್, ಫೈನಲಿ ಇನ್ನೇನು ಕೆಲವೇ ಕ್ಷಣಗಣನೆ ಅಂತ ಹೇಳ್ಬೋದು, ಕೆಲವೇ ಗಂಟೆಗಳು ಅಂತಲೇ ಹೇಳ್ಬೋದು, ಯಾರು ಬರ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ.
ಕ್ಷಣಗಣನೆ.
ಸೊ ಭವ್ಯ ಗೌಡ ಅವರು ಕಾಣಿಸ್ಕೊಂಡಿದ್ದಾರೆ ಬಿಗ್ ಬಾಸ್ ಸೆಟ್ ಹತ್ರ ಅಂತ. ಎಷ್ಟು ಸರಿ ಎಷ್ಟು ನಿಜ ಅಂತ ನನಗೂ ಗೊತ್ತಿಲ್ಲ. ಬಿಗ್ ಬಾಸ್ ಕಡೆಯಿಂದ ಫೇಕ್ ನ್ಯೂಸ್ಗಳು ಕೊಡ್ತಾ ಇರ್ತಾರೆ, ಯಾಕಂದ್ರೆ ಯಾರು ಕಂಟೆಸ್ಟೆಂಟ್ ಅಂತ ಗೊತ್ತಾಗಬಾರ್ದು ಅಂತ. ನಿಮ್ಗೆ ಆಲ್ರೆಡಿ ಈಗ ಏನು ಒಂದು ಲಿಸ್ಟ್ ಬಂದಿರುತ್ತೆ ಗೊತ್ತಾ, ಆಲ್ರೆಡಿ ನಾವು ಹೇಳಿರೋ ಪ್ರಕಾರನೂ ಅರ್ಧ ಬಂದಿರ್ಬೋದು, ಅರ್ಧ ಬಂದೇನೂ ಇರ್ಬೋದು. ಸೊ let ಸಿ that ಇನ್ನೇನು ಇನ್ನೊಂದು 24 ಅವರ್ಸಲ್ಲಿ ನಮಗೂ ಕೂಡ ಗೊತ್ತಾಗುತ್ತೆ.
ಹೇಳೋಕ್ಕಾಗಲ್ಲ.
24 ಅವರ್ಸ್ ಅಂತ ಹೇಳೋಕ್ಕಲ್ಲ, ಏನು 10-12 ಅವರ್ಸಲ್ಲಿ ಗೊತ್ತಾಗುತ್ತೆ. ಇವತ್ತು ನೈಟ್ ಬೆಳಗ್ಗೆ ಅಷ್ಟರಲ್ಲಿ ನಮಗೆಲ್ಲ ಗೊತ್ತಾಗ್ಬಿಡುತ್ತೆ ಏನು ನಡೀತಾ ಇದೆ ಅಂತ. ಯಾಕಂದ್ರೆ ಇವತ್ತೇನಿದೆ ಆಲ್ರೆಡಿ ಶೂಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ, ಒಳಗಡೆ ಡ್ಯಾನ್ಸ್ ಕಾರ್ಯಕ್ರಮಗಳೇನಿರುತ್ತೆ ಅದು ಆಲ್ರೆಡಿ ಶೂಟಿಂಗ್ ಮಾಡ್ಕೊತಾ ಇರ್ತಾರೆ. ಸೊ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದೊಂದು. ಸೊ
ಆ್ಯಂಡ್ ಇನ್ನೂ 3 ಜನ ಬಂದ ಮೇಲೆ ಲೈಕ್ ನಮ್ಮ ಒಪಿನಿಯನ್ ಏನಿರುತ್ತೆ, ಅವ್ರ ಕಂಟೆಸ್ಟೆಂಟ್ ಈ ಬಿಗ್ ಬಾಸ್ಗೆ ಸೂಟ್ ಆಗ್ತಾರಾ ಆಗಲ್ವಾ ಅಂತ ತಿಳಿಸ್ಕೊಡ್ತೀವಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಈ ರೀತಿ ಬಿಗ್ ಬಾಸ್ ಅನ್ನೋದು. ನಾನಂತೂ ಕುತೂಹಲದಿಂದ ಕಾಯ್ತಾ ಇದ್ದೀನಿ.
ಆ್ಯಂಡ್ ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.